ಈ ಹಲ್ಲು ನೋವು ಬಂದಾಗ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಒಂದ್ಸಲ ತಲೆನೋವು ಬಂದಂಗಾಗುತ್ತೆ,
ಡೆಂಟಲ್ ಎಮರ್ಜೆನ್ಸಿಗೆ ನೀವು ಡೆಂಟಿಸ್ಟ್ ಹತ್ರನೇ ಬರಬೇಕು. ಊತ ಬರುತ್ತೆ, ಶಾಖ. ಇನ್ನು ಕೆಲವರು ಅಮೃತಾಂಜನ್ ಹಚ್ಚಿ ಅಂತಾರೆ, ಬಿಸಿನೀರಲ್ಲೂ ಹೌದು, ಬಿಸಿ ಎಲ್ಲ ರೀತಿದು ಮನೆ ಮದ್ದು ಎಲ್ಲ ಎಲ್ಲದಕ್ಕೂ ವರ್ಕ್ ಆಗುತ್ತೆ.
ಬೆಳ್ಳುಳ್ಳಿ ಇಟ್ಕೊಳ್ಳಿ ಅಂತಾರೆ, ಲವಂಗ ಇಟ್ಕೊಳ್ಳಿ ಅಂತಾರೆ.
ಅದು ಹಲ್ಲಿಗೆ ಮಾತ್ರ ವರ್ಕ್ ಆಗಲ್ಲ.
ಹಾ
ಹೀಗೆ ನನ್ನ ಪ್ರಾಕ್ಟೀಸಲ್ಲಿ ನನ್ನ ಅನುಭವದಲ್ಲಿ ನೋಡಿ ಒಂದು ಪೇಷಂಟು ಸುತ್ತಿ ತಗೊಂಡು ಹಲ್ಲು ಒಡ್ಕೊಂಡು ಬಂದಿದ್ದಾರೆ. ಸೊ ಹಂಗಾಗಿ ಹಲ್ಲಿಗೂ ಕಣ್ಣಿಗೂ ಮತ್ತೆ ಹಲ್ಲಿಗೂ ಮೆದುಳಿಗೂ ಯಾವುದೇ ರೀತಿಯಾದ ಹಂಗೆ ನೇರವಾದ ಸಂಬಂಧ ಇಲ್ಲ. ಈಗ ಹಲ್ಲು ತುಂಬಾ ಚೆನ್ನಾಗಿರುತ್ತೆ, ಬಿಳಿ ಬಿಳಿ ಪಳಪಳ ಅನ್ನತ್ತೆ, ಆದ್ರೆ ಕನ್ನಡಕ ಇಷ್ಟು ದಪ್ಪ ಇರುತ್ತೆ. ಯಾಕೆ? ವಜ್ರಕ್ಕಿಂತ ಅಮೂ ಅತ್ಯಮೂಲ್ಯವಾದ ವಸ್ತು ಯಾವುದು ಅಂದ್ರೆ ಹಲ್ಲು.
ಹೌದು.
ಅದನ್ನ ಕಾಪಾಡ್ಕೊಳ್ಳಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನು ಡಾಕ್ಟರ್ ಹರೀಶ್ ಅವರ ಹೆಗ್ಡೆ ಡೆಂಟಲ್ ಕ್ಲಿನಿಕ್ ಒಳಗಡೆ ಇದ್ದೀನಿ. ನಾನು ಕಳೆದ ಒಂದೆರಡು ಎಪಿಸೋಡ್ನಲ್ಲಿ ಹಲ್ಲುಗಳ ಬಗ್ಗೆ ಮಾಹಿತಿಯನ್ನು ಡಾಕ್ಟರಿಂದ ಪಡ್ಕೊತಾ ಇದ್ದೀನಿ. ಇವತ್ತು ಕೂಡ ಡಾಕ್ಟರ್ ಹರೀಶ್ ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹಲ್ಲು ಅನ್ನೋದೇ ಒಂದು ಅದ್ಭುತ ಟಾಪಿಕ್ ಅದು. ಯಾಕಂತ ಹೇಳಿದ್ರೆ ಅಷ್ಟು ವಿಚಾರ ಅದರಲ್ಲಿ ಇದೆ ಮಾತಾಡೋದಕ್ಕೆ.
ಹೌದು
ನಾವೇನೋ ಸಣ್ಣ ಪುಟ್ಟ ಮಾತಾಡ್ತಾ ಇದ್ದೀವಿ. ನನಗೆ ಪ್ರತಿದಿನ ಒಂದಿಷ್ಟು ಕಮೆಂಟ್ಸ್ಗಳು ಬರ್ತಾ ಇದೆ, ಇನ್ನೂ ಒಂದಿಷ್ಟು ಜನರ ಪ್ರಶ್ನೆಗಳು ಬರಬಹುದು. ನಾನು ವೀಕ್ಷಕರಿಗೆ ಹೇಳೋದಿಷ್ಟೇ, ಇದನ್ನು ಬೇರೆಯವ್ರಿಗೂ ತಲುಪಿಸ್ಬಿಡಿ ಅಂತ. ಈಗ ನೀವು ಮಾತ್ರ ನೋಡೋದಲ್ಲ, ಹಲ್ಲಿನ ಸಮಸ್ಯೆ ಯಾರಿದೆ ಅವರೊಂದು ಜನರಲ್ ನಾಲೆಜ್ ತಿಳ್ಕೊಳ್ಳಿ ಅಂತ.
ಹೌದು ಹೌದು
ಅಥವಾ ಯಾರೋ ಇಲ್ಲಿಗೆ ಬರಬೇಕು, ಟ್ರೀಟ್ಮೆಂಟ್ ತಗೋಬೇಕು, ಆ ಥರ ಏನಿಲ್ಲ. ನಾನು ನಿಮ್ಮ ಹತ್ರ ಕೇಳೋದು ಒಂದು ನಾಲೆಜ್ ಕೊಡಿ ಅಂತ ಹೇಳಿ. ಈಗ ನಾನು ಹಲ್ಲಿನ ನೋವುಗಳಿಂದ ಬಳಲಿದ್ದೀನಿ, ನಮ್ಮ ಫ್ಯಾಮಿಲಿಯಲ್ಲೂ ತುಂಬ ಜನ ಬಳಲೋದನ್ನು ನೋಡಿದ್ದೀನಿ. ಈ ಹಲ್ಲು ನೋವು ಬಂದಾಗ ಏನು ಮಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಒಂದ್ಸಲ ತಲೆನೋವು ಬಂದಂಗಾಗುತ್ತೆ, ಈ ಕಡೆ ಫುಲ್ ಕಳಚಿ ಕೆಳಗಡೆ ಬಿದ್ದಂಗಾಗುತ್ತೆ, ಆ ಥರ ಎಲ್ಲ ಆಗುವಂಥ ಪರಿಸ್ಥಿತಿ ಇದೆ.
ಹೌದು ಹೌದು ಹೌದು
ನಾನು ನಿಮ್ಮ ಹತ್ರ ಇವತ್ತು ಕೇಳೋದು, ಈ ತೀವ್ರ ಹಲ್ಲು ನೋವು ಬರುತ್ತಲ್ಲ, ಅದು ಬಂದ ತಕ್ಷಣ ಅಥವಾ ಅದನ್ನ ಏನೋ ನಿಮ್ಮ ಹತ್ರಕ್ಕೆ ಬರೋ ಮುಂಚೆ, ಈಗ ಹಾಸ್ಪಿಟಲ್ ನಾವು ಎಲ್ಲಿ ನಿಯರ್ ಬೈ ಹಾಸ್ಪಿಟಲ್ ಇದೆ ಅಲ್ಲಿಗೆ ಹೋಗೋ ಮುಂಚೆ ಆ ನೋವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಏನಾದರೂ ಒಂದು ಮನೆ ಮದ್ದು ಅಂತ ಅನ್ನೋದು ಏನಾದರೂ ಇರುತ್ತಾ ಸರ್?
ಹೌದು ಹೌದು
ಇದ್ರೆ ಅದು ಏನು ಅಂತ ಹೇಳ್ಬಹುದಾ ಅಂತ?
ಹೌದು.
ಹಾಂ
ಈಗ ಹಲ್ಲು ನೋವು ಬಂದಾಗ ಅಂದ್ರೆ ತುಂಬಾ ತೀವ್ರತರವಾಗಿ ಬಂದಾಗ ಅದು ಎಮರ್ಜೆನ್ಸಿ, ಡೆಂಟಲ್ ಎಮರ್ಜೆನ್ಸಿ ಅಂತ ಹೇಳ್ತೀವಿ.
ಹಾಂ ಓಕೆ. ಹ್ಞೂ ಹ್ಞೂ
ಸೊ ಡೆಂಟಲ್ ಎಮರ್ಜೆನ್ಸಿಗೆ ನೀವು ಡೆಂಟಿಸ್ಟ್ ಹತ್ರನೇ ಬರಬೇಕು. ಸೊ ಅದು ಬಿಟ್ಟರೆ ಬೇರೆ ಉಪಾಯ ಇಲ್ಲ.
ಹೌದು.
ನೀವು ಬೇಕಾದರೆ ಅದೇ ಓವರ್ the counter ಅಂತ ಹೇಳ್ತೀವಿ, ಓ ಟಿ ಸಿ ಅಂತೇಳಿ, ಆ ಮೆಡಿಕೇಶನ್ಸ್ನ ತಗೋಬೋದು.
ಹ್ಞೂ ಹ್ಞೂ
ಪೈನ್ ಕಿಲ್ಲರ್ಸ್ ಆ ಥರದ್ದು ಏನಾದರೂ ತಗೊಂಡ್ರು ಒಂದು ತಾತ್ಕಾಲಿಕವಾಗಿ ಒಂದು ಎರಡು ಗಂಟೆ ಮೂರು ಗಂಟೆ ನಿಮಗೆ ಒಂದು ಸ್ವಲ್ಪ ಅದರಿಂದ ರಿಲೀಫ್ ಸಿಗಬಹುದು.
ಓಕೆ. ಹ್ಞೂ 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 ರಿಲೀಫ್ ಸಿಗುತ್ತೆ.
ಬಟ್ ಆದರೆ ಅದು ಮತ್ತೆ ತಿರ್ಗಾ ಅದರದ್ದು ಮೆಡಿಸಿನ್ ಪವರ್ ಸ್ವಲ್ಪ ಕಮ್ಮಿ ಆಗ್ತಾ ಇದ್ದಾಗೆ ಮತ್ತೆ ಪೇಯ್ನ್ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ.
ಸೊ ಈ ನೀವು ಹೇಳಿದ್ದು ಸಿವಿಯರ್ ಪೇಯ್ನ್ ಇದ್ದಾಗ ನೀವು ಹತ್ರದ್ದು ಡೆಂಟಿಸ್ಟ್ನ ಕನ್ಸಲ್ಟ್ ಮಾಡೋದೇ ಉತ್ತಮ.
ಹಾಂ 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 ಹಾಂ
ಯಾಕೆ ಅಂದರೆ ಆ ನೋವು ಬಂದಾಗ ಅಲ್ಲಿ ಅಕ್ಕಪಕ್ಕದವ್ರು ಯಾರು ಏನು ಹೇಳಿದ್ರು ಎಲ್ಲದೂ ಮಾಡ್ತೀವಿ ನಾವು.
ಇಲ್ಲ, ನಾನು ಯಾಕೆ ನಿಮ್ಮ ಹಾಂ ಹಾಂ
ಈಗ ಯಾಕೆ ಅಕ್ಕಪಕ್ಕದವ್ರು ಏನ್ ಹೇಳಿದ್ರು, ಯಾರೋ ಒಬ್ರು ಬಿಸಿ ಶಾಖ ಇಟ್ಕೊಳ್ಳಿ ಅಂತಾರೆ, ಇಲ್ಲಿ ಶಾಖ ಕೊಡಿ ಕಮ್ಮಿ ಆಗುತ್ತೆ ಅಂತಾರೆ.
ಹಾ,
ನೀವು ಶಾಖ ಕೊಟ್ರೆ ಅದು ಇನ್ಫೆಕ್ಷನ್ ಆಗಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಊತ ಬರುತ್ತೆ, ಆಯ್ತಾ, ಊತ ಬರುತ್ತೆ ಶಾಖ.
ಹೌದು, ನಾನು ಅದಕ್ಕೆ ನಿಮ್ಮ ಹತ್ರ ಕೇಳಿದೆ. ಹಾ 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 ಹಾ
ಇನ್ ಕೆಲವರು ಅಮೃತಾಂಜನ್ ಹಚ್ಚಿ ಅಂತಾರೆ, ಬಿಸಿನೀರಲ್ಲಿ.
ಬೆಳ್ಳುಳ್ಳಿ ಇಟ್ಕೊಳ್ಳಿ ಅಂತಾರೆ, ಲವಂಗ ಇಟ್ಕೊಳ್ಳಿ ಅಂತಾರೆ.
ಹೌದು, ಬಿಸಿ ಎಲ್ಲ ರೀತಿದು ಮನೆ ಮದ್ದು ಎಲ್ಲ ಎಲ್ಲದಕ್ಕೂ ವರ್ಕ್ ಆಗುತ್ತೆ ಅದು.
ಹಾ,
ಹಲ್ಲಿಗೆ ಮಾತ್ರ ವರ್ಕ್ ಆಗಲ್ಲ.
ಆಗೋದಿಲ್ವಾ?
ಹಲ್ಲಿಗೆ ಏನು ಅಂದ್ರೆ ಇನಿಷಿಯಲ್ ಸ್ಟೇಜಲ್ಲಿ ಇದ್ರೆ ಲವಂಗ ಒಂಚೂರು ವರ್ಕ್ ಆಗುತ್ತೆ, ಯಾಕೆಂದ್ರೆ ಅದರಲ್ಲಿ ಇದೆ ಅನಲ್ಜೆಸಿಕ್ ಎಫೆಕ್ಟ್ ಅನ್ನೋದು, ಅದ್ರಲ್ಲಿ ಒಂದು ಕಾನ್ಸ್ಟಿಟ್ಯೂಂಟ್ ಇರೋದ್ರಿಂದ ಲವಂಗದಿಂದ ಒಂದು ಸ್ವಲ್ಪ ನಿಮಗೆ ರಿಲೀಫ್ ಅನ್ಸ್ಬೋದು, only in initial stages.
ಹಾ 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 Okay okay
Severe ಸ್ಟೇಜಿಗೆ ಹೋದಾಗ ನೀವು ಹತ್ರದ ಡೆಂಟಿಸ್ಟ್ನೇ ತೋರಿಸ್ಕೋಬೇಕು, ಬಿಟ್ಟರೆ ಅದಕ್ಕೆ ಮತ್ತೆ ಬೇರೆ ಉಪಾಯ ಇಲ್ಲ. ಯಾಕೆ ಅಂದರೆ ಅದು ನೀವು ನಾರ್ಮಲ್ ಡಾಕ್ಟ್ರ್ ಹತ್ರ ಹೋದ್ರೂ ಪಾಪ ಅವರು ಪೇಯ್ನ್ ಕಿಲ್ಲರ್ ಏನಾದರೂ ಒಂದು ಆ್ಯಂಟಿಬಯೋಟಿಕ್ ಏನಾದರೂ ಬರ್ಕೊಡ್ಬೋದು, ಬಿಟ್ಟರೆ ಅದರಿಂದ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪೇಯ್ನಿಂದ ರಿಲೀಫ್ ಆಗುತ್ತೆ ಅಂತ ನಾವು ಎಲ್ಲ ಸಿಚುವೇಶನ್ಸಲ್ಲೂ ಹೇಳೋಕ್ಕಾಗಲ್ಲ.
ಹಾ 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 ಓಕೆ
ಸೊ ಹಾಗಾಗಿ ಯಾರಿಗೆ ಸಿವಿಯರ್ ಪೇಯ್ನ್ ಇದ್ರೂ ಅಲ್ಲಿಗೆ ಹೋಗಕ್ಕೆ ಬಿಡಬೇಡಿ, ಅದು ತುಂಬ ಒಳ್ಳೆಯದು.
ಹಾ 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 ಓಕೆ
ಸೊ ಹಂಗೇನೋ ಸ್ವಲ್ಪ ಇದರಲ್ಲೇ ಇತ್ತು ಅಂದರೆ ನಾರ್ಮಲ್ ಆಗಿ ಇದ್ದಾಗಲೇ, ನೋವನ್ನ ಸಹಿಸೋ ಕಂಡೀಷನಲ್ಲಿ ಇದ್ದಾಗಲೇ ಬರೋದು ಒಳ್ಳೇದು.
ಹೋ ಹೋ ಹೋ
ಯಾಕೆಂದರೆ ತುಂಬ ಜನ ಇನ್ನು ಕೆಲವೊಂದ್ಸತಿ ತುಂಬ ಸಿವಿಯರ್ ಪೇಯ್ನ್ ಇದ್ದಾಗ ನಾವು ಒಂದೊಂದ್ಸತಿ ಏನೂ ಮಾಡೋಕ್ಕಾಗಲ್ಲ, ನಮ್ಮ ಕೈ ಕೂಡ ಕಟ್ಟಾಕದಂಗೆ ಇರುತ್ತೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ನಾನು ಎಲ್ಲ ವೀಕ್ಷಕರಿಗೂ ನಮ್ಮ Heggadde ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಎಲ್ಲರಿಗೂ ಹೇಳೋದು ಏನು ಅಂದರೆ, ಏನೇ ಯಾವುದೇ ತೀವ್ರ ತೀವ್ರತರವಾದ ಹಲ್ಲಿನ ನೋವು ಬಂತು ಅಂದರೆ ಬರೋದಕ್ಕಿಂತ ಮುಂಚೆನೇ ಫಸ್ಟು ಡೆಂಟಿಸ್ಟ್ನ ನೋಡಿ, ದನ್ ನಿಮ್ಮ ಹತ್ರದ ದಂತ ವೈದ್ಯರನ್ನು ಕನ್ಸಲ್ಟ್ ಮಾಡಿ.
ಹ್ಞೂ ಹ್ಞೂ ಓಕೆ
ಇಲ್ಲ ತುಂಬ ಜಾಸ್ತಿ ಇತ್ತು ಅಂದರೆ ಮೇಯ್ನ್ ಅದನ್ನು ಮಾಡಿ. ಅದು ಬಿಟ್ಟು ನೀವು ಅಮೃತಾಂಜನ್ ಹಚ್ಚೋದು ಇಲ್ಲ ಯಾವುದೇ ರೀತಿಯ ಬಿಸಿನೀರಲ್ಲಿ ಇಲ್ಲ ಉಪ್ಪು ನೀರಲ್ಲಿ ಬಾಯಿ ಮುಕ್ಕಳಿಸೋದು ಅದೇನೇ ಮಾಡಿದ್ರು ಒಳಗಡೆ ಇನ್ಫೆಕ್ಷನ್ ಆಗಿದ್ರೆ ಆ ಇನ್ಫೆಕ್ಷನ್ ಇನ್ನೂ ಜಾಸ್ತಿ ಆಗುತ್ತೆ ಬಿಟ್ಟರೆ ಕಮ್ಮಿ ಆಗಲ್ಲ.
ಹ್ಞೂ ಹ್ಞೂ
ಸೊ ಹೌದು, ಹಾಗಾಗಿ ನಿಮ್ಗೆ ಅದು ತಲೆನೋವು, ಕಿವಿ ನೋವು, ಒಂದು ಭಾಗ ಎಲ್ಲ ನೋವು ನೀವು ಹೇಳಿದ್ರಲ್ಲ ಎಲ್ಲ ಕಳ್ಚಿ ಇಡ್ಬೇಕು ಅನ್ನೋಷ್ಟು ಸಿಟ್ಟು ಬರುತ್ತೆ ಅಂತ.
ಓಹೋ, ಕಮ್ಮಿ ಆಗೋದಿಲ್ಲ. ಹಾಂ ಹಾಂ ಹೌದು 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 ಹೌದು.
ಹೀಗೆ ನನ್ನ ಪ್ರಾಕ್ಟೀಸಲ್ಲಿ ನನ್ನ ಅನುಭವದಲ್ಲಿ ನೋಡಿ ಒಂದು ಪೇಷಂಟು ಸುತ್ತಿ ತಗೊಂಡು ಹಲ್ಲು ಒಡ್ಕೊಂಡು ಬಂದಿದ್ದಾರೆ, ಆ ಮಟ್ಟದ ನೋವು ಆಗುತ್ತೆ.
ಹಾಂ ಓ ಮೈ ಗಾಡ್, ಹೌದಾ?
ಹಂಗಾಗಿ ಅಲ್ಲಿವರೆಗೂ ಬಿಡಕ್ಕೆ ಹೋಗ್ಬೇಡಿ.
ಹಾಂ ಹಾಂ ಓಕೆ
ಈಗೆಲ್ಲ ವ್ಯವಸ್ಥೆ ಎಲ್ಲ ಕಡೆನೂ ಇದೆ, ಸೌಲಭ್ಯ ಎಲ್ಲ ಕಡೆನೂ ಸಿಗುತ್ತೆ. ಸೊ ಹಾಗಾಗಿ ನಿಮ್ಗೆ ಆ ರೀತಿ ನೋವು ಶುರು ಆಗೋಕ್ಕಿಂತ ಮುಂಚೆನೇ ಒಂದ್ಸತಿ ತೋರಿಸ್ಕೊಂಡ್ರೆ ತುಂಬ ಒಳ್ಳೇದು.
ಓಕೆ ತುಂಬ ಒಳ್ಳೆಯದು.
ಹೌದು
ಇನ್ನೊಂದು ಡಾಕ್ಟ್ರೆ, ಈಗ ಹಲ್ಲು ನೋವು ಬಂತು, ನಾವು ಡಾಕ್ಟರ್ ನಿಮ್ಮ ಹತ್ರಕ್ಕೆ ಬಂದ್ವಿ, ನೀವು ಅದನ್ನ ಏನು ಮಾಡೋಕ್ಕಾಗಲ್ಲ ಕೀಳಬೇಕು ಅಂತ ಹೇಳ್ತೀರಾ ಅಂತ ಇಟ್ಕೊಳ್ಳೋಣ.
ಹೌದು ಹೌದು
ಆ ಸಂದರ್ಭ ಕೆಲವರು ಮಾತಾಡೋದನ್ನ ಕೇಳಿದ್ದೆ, ಮೇಲ್ಗಡೆ ಹಲ್ಲು ಕಿತ್ತರೆ ಸೀದಾ ಮೆದ್ಲಿಗೆ ಪ್ರಾಬ್ಲಮ್ ಆಗುತ್ತಂತೆ, ಆಮೇಲೆ ನಮಗೆ ಯಾವುದು ಕಣ್ಣಿನ ದೃಷ್ಟಿಗೂ ಕೂಡ ನೇರವಾಗಿ ಪರಿಣಾಮ ಬೀರುತ್ತಂತೆ, ಇಂಥದ್ದೆಲ್ಲ ಪ್ರಶ್ನೆ ಕೇಳಿದ್ದೀನಿ.
ಹ್ಞೂ ಹ್ಞೂ ಹೌದು ಹೌದು ಇಂಥ <laughs> ಇಲ್ಲ, ಅದು ನಿಮ್ಗೆ ಇಲ್ಲ.
ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಅಂತ? ಹಾಂ, ಅಲ್ಲ, ಇದು ನಿಜಾನ ಅನ್ನೋದು ಬೇಕು ನಂಗೆ, ಯಾಕಂದ್ರೆ ಅದನ್ನ ನಾಲೆಜ್ ನನಗೆ.
ಅದು ಯಾಕೆ ಅಂದ್ರೆ ನಿಮ್ಗೆ ತುಂಬಾ ನೋವು ಬಂದಾಗ ತಲೆನೋವು ಬರುತ್ತಲ್ಲ, ತಲೆನೋವು ಬಂದಾಗ ನಿಮ್ಗೆ ಅನ್ಸುತ್ತೆ ಆ ರೀತಿ ಮೆದುಳಿಗೆ ಎಫೆಕ್ಟ್ ಆಗುತ್ತೇನೋ, ಕಣ್ಣಿನ ಹಿಂಭಾಗನೂ ಹೊಡ್ತಾ ಬಂದಾಗ ಹೊಡಿತಾ ಇದ್ದಾಗೆ ಪೈನ್ ಆಗುತ್ತೆ, ಅದೊಂಥರ ಶೂಟಿಂಗ್ ಪೈನ್ ಅಂತೀವಿ.
ಹಾಂ ಹಾಂ ಹೌದು ಹೌದು ಹೌದು
ಆ ಥರ ಪೈನ್ ಇದ್ದಾಗ ನಿಮ್ಗೆ ಎಲ್ಲ ರೀತಿ ಭಾವನೆಗಳು ಬರೋದು ಸಹಜ.
ಕರೆಕ್ಟ್. ಓಕೆ.
ಬಟ್ ಆದ್ರೆ ಹಲ್ಲಿಗೂ ಕಣ್ಣಿಗೂ ಹಲ್ಲಿಗೂ ಮೆದುಳಿಗೂ ಸಂಬಂಧ ಇದ್ದಿದ್ದೇ ಆದ್ರೆ ಹಲ್ಲು ಉಳುಕಾಗಿದೆ ಅಂದಮೇಲೆ ಮೆದುಳು ಕೂಡ ಉಳುಕಾಗ್ಬೇಕಾಗಿತ್ತು.
ಹ್ಞೂ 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 ಹ್ಞೂ
ಹಲ್ಲಲ್ಲಿ ಇನ್ಫೆಕ್ಷನ್ ಆಗಿದೆ ಅಂದಾಗ ಮೆದುಳಲ್ಲೂ ಇನ್ಫೆಕ್ಷನ್ ಆಗ್ಬೇಕಾಗಿತ್ತು.
ಹ್ಞೂ ಹ್ಞೂ
ಕಣ್ಣಲ್ಲಿ ಈಗ ಕಣ್ಣಿಗೂ ಸಂಬಂಧ ಇದ್ದಿದ್ರೆ ಕಣ್ಣಲ್ಲೂ ಉಳುಕಾಗ್ಬೇಕಾಗಿತ್ತು, ಇಲ್ಲ ಕಣ್ಣಲ್ಲೂ ಇನ್ಫೆಕ್ಷನ್ ಆಗ್ಬೇಕಾಗಿತ್ತು. ಆ ರೀತಿದೇನು ಆಗ್ತಾ ಇಲ್ವಲ್ಲ.
ಹೌದು.
ಸೊ ಹಂಗಾಗಿ ಹಲ್ಲಿಗೂ ಕಣ್ಣಿಗೂ ಮತ್ತೆ ಹಲ್ಲಿಗೂ ಮೆದುಳಿಗೂ ಯಾವುದೇ ರೀತಿಯಾದ ಹಂಗೆ ನೇರವಾದ ಸಂಬಂಧ ಇಲ್ಲ.
ಹಾಂ
ಈಗ ಹಲ್ಲೇ ಇಲ್ಲ ಅಂದ್ರೆ ಏನಾಗತ್ತೆ?
ಓಕೆ.
ಹಲ್ಲೇ ಇಲ್ಲ ಅಂದ್ರೆ ಮನುಷ್ಯ ಯಾವುದೇ ಆಹಾರ ತಗೊಂಡಿರೋದು ಅಗದು ಜಗದು ತಿನ್ನಕ್ಕಾಗಲ್ಲ. ಸೊ ಅವ್ನು ಹಾಗೆ ನುಂಗ್ತಾನೆ.
ಕರೆಕ್ಟ್ ಕರೆಕ್ಟ್.
ಅವಾಗ ಆಹಾರದಲ್ಲಿರೋ ಪೌಷ್ಟಿಕಾಂಶ ದೇಹಕ್ಕೆ ಹೋಗ್ಲಿಲ್ಲ ಅಂದ್ರೆ ಒಂದೆರಡು ವರ್ಷ, ಮೂರು ವರ್ಷ, ಐದು ವರ್ಷದಲ್ಲಿ ಅವನ ದೇಹನೇ ಒಂದ್ ರೀತಿ ವೀಕ್ ಆಗುತ್ತೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಪೌಷ್ಟಿಕಾಂಶ ಇಲ್ಲದೆ ಇರೋ ಸರಿಯಾದ ಪೌಷ್ಟಿಕಾಂಶಗಳು ದೇಹಕ್ಕೆ ಪೂರೈಕೆ ಆಗದೆ ಇರೋದ್ರಿಂದ ಆ ಸಮಸ್ಯೆ ಆಗುತ್ತೆ.
ಹ್ಞೂ ಹ್ಞೂ ಓಕೆ.
ಅವಾಗ ಕಣ್ಣಿನ ದೃಷ್ಟಿನೂ ಮಂದ ಆಗುತ್ತೆ, ನಿಮ್ಗೊಂದು ಸ್ವಲ್ಪ ಎಲ್ಲದೂ ಮಂದ, ಕಿವಿನೂ ಮಂದ, ಎಲ್ಲ ಮಂದ ಆಗುತ್ತೆ.
ಹಾಂ ಹಾಂ
ಆಯ್ತಾ? Lack of nutrition.
ಹಾಂ ಹಾಂ ಓಕೆ.
ಹಲ್ಲಿ ಹಲ್ಲಿದ್ರೆ ನಾವು ಅಗದು ಜಗದು ತಿಂತೀವಿ. ಹಲ್ಲಿನ ಮೇ ಮುಖ್ಯ ಕಾರಣ ಅಂದ್ರೆ ಹಲ್ಲಿದ್ದ ಇದ್ದಾಗ ನಾವು ಅಗದು ಜಗದು ತಿಂತೀವಿ. ತಿಂದಾಗ ಆಹಾರದಲ್ಲಿರೋ ಪದಾರ್ಥದಲ್ಲಿ ಆ ಪದಾರ್ಥಗಳಲ್ಲಿರೋ ಪೌಷ್ಟಿಕಾಂಶಗಳೆಲ್ಲ ನುಣ್ಣಗೆ ಪೇಸ್ಟ್ ಆಗುತ್ತೆ.
Yes yes ಕರೆಕ್ಟ್.
ಆ ಪೇಸ್ಟ್ ಆಗಿ ನಮ್ಮ ಬಾಯಲ್ಲಿರೋಂಥ ಲಾಲಾರಸದ ಜೊತೆ ಮಿಕ್ಸ್ ಆದಾಗ ಡೈಜೆಷನಿಗೆ ತುಂಬ ಈಸಿ ಆಗುತ್ತೆ.
ಹಾಂ ಹಾಂ ಓಕೆ.
ಅವಾಗ ಅದು ನಾವು ನುಂಗಿ ಎಲ್ಲ ಇದು ಮಾಡಿದಾಗ ಜಠರಕ್ಕೆ ಹೋದಾಗ ಜಠರದಲ್ಲಿರೋ ಆ್ಯಸಿಡ್ ಆಮ್ಲಗಳ ಜೊತೆ ಎಲ್ಲ ಮಿಕ್ಸ್ ಆದಾಗ ಅದು ಎಲ್ಲದನ್ನು ಬ್ರೇಕ್ ಡೌನ್ ಮಾಡಿ ನೀಟಾಗಿ ಡೈಜೆಷನ್ನ ಈಸಿ ಪ್ರೋಸೆಸ್ ಅನ್ನೋ ಹಾಗೆ ಈಸಿ ಮಾಡುತ್ತೆ.
ಹಾಂ ಹಾಂ ಓಕೆ.
ಇಲ್ಲ ಅಂದರೆ ನೀವು ಹಾಗೆ ನುಂಗಿದ್ರೆ ಅದು ಜಸ್ಟ್ ಮೇಲ್ಗಡೆ ಭಾಗ ಮಾತ್ರ ಆಮ್ಲದೆಲ್ಲ ಆಮ್ಲಗಳೆಲ್ಲ ಮೇಲೆ ಮಾತ್ರ ಅದು ಕೆಲಸ ಮಾಡುತ್ತೆ, ಒಳಗಡೆವರೆಗೂ ಹೋಗೋಕ್ಕಾಗಲ್ಲ.
ಹಾಂ ಹಾಂ ಓಕೆ.
ಆವಾಗ ಏನಂದ್ರೆ ಆಹಾರದಲ್ಲಿರೋ ಪೌಷ್ಟಿಕಾಂಶಗಳು ಯಾವುದು ದೇಹಕ್ಕೆ ಹೀರ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ.
ಹ್ಞೂ ಹ್ಞೂ
ಆ ಉದ್ದೇಶದಿಂದ ಹಲ್ಗಳು ಬೇಕು.
ಓಕೆ ಓಕೆ
ಹಲ್ಲು ಇಲ್ದೇನೆ ನೀವು ಚೆನ್ನಾಗಿ ಅಗದು ಜಗದು ತಿಂತೀರಿ ಅಂದ್ರೆ ನಿಮ್ಗೆ ಹಲ್ಲಿನ ಅವಶ್ಯಕತೆ ಇಲ್ಲ. ನಾವು ಕೆಲವ್ರು ನೋಡಿದೀವಿ ಎಪ್ಪತ್ತೈದು ಎಂಬತ್ತು ವರ್ಷದಲ್ಲಿ ಹಲ್ಲಿರಲ್ಲ, ಅಡಿಕೆ ಕೂಡ ಅವ್ರ ಬೋರ್ಡಲ್ಲೇ ಅಗದು ತಿಂತಾರೆ.
ತಿಂತಾರೆ. ಹಾಂ, correct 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 correct.
ಅಬ್ಸರ್ವ್ ಮಾಡಿರ್ಬೋದು, ಅಡಿಕೆ ಕೂಡ ಅಗದು ಜಗದು ಮಾಡಿ ತಿಂತಾರೆ, ಅವ್ರ ಆರೋಗ್ಯ ಚೆನ್ನಾಗಿರುತ್ತೆ. ಇನ್ ಕೆಲವ್ರಿಗೆ ಹಲ್ಲು ತುಂಬಾ ಚೆನ್ನಾಗಿರುತ್ತೆ, ಬಿಳಿ ಬಿಳಿ ಪಳಪಳ ಅನ್ನತ್ತೆ, ಆದ್ರೆ ಕನ್ನಡಕ ಇಷ್ಟು ದಪ್ಪ ಇರುತ್ತೆ. ಯಾಕೆ? ಈಗ ಹಲ್ಲಿಗೂ ಕಣ್ಣಿಗೆ ಸಂಬಂಧ ಇದ್ದಿದ್ರೆ ಕನ್ನಡಕ ಅಷ್ಟು ದಪ್ಪ ಆಗ್ಬಾರ್ದಲ್ಲ.
ಹೌದು, ಕರೆಕ್ಟ್.
ಹಲ್ಲು ಚೆನ್ನಾಗಿದೆ ಅಂದ್ಮೇಲೆ ಕನ್ನಡಕ ಚ ಹಾಕೋ ಅವಶ್ಯಕತೆ ಇರ್ತಾ ಇರಲಿಲ್ಲ.
ಹಾಂ ಹಾಂ ಹಾಂ
ಸೊ ಈ ರೀತಿ ಹಂಗಾಗಿ ಹಲ್ಲಿಗೂ ಕಣ್ಣಿಗೂ ನೇರವಾದ ಸಂಬಂಧ ಅಂತಲ್ಲ, ಅದು ಇಂಡೈರೆಕ್ಟ್ ಆಗಿ ಸಂಬಂಧ ಇದೆ.
ಹಾಂ
ಸೊ ಅದು ಸಂಬಂಧ ಅಂದ್ರೆ ನಮ್ಮ ಊಟದಲ್ಲಿ ನಾವು ಊಟನ ಅಗದು ಜಗದು ಮಾಡ್ಬೇಕಂದ್ರೆ ನಮ್ಗೆ ಹಲ್ಲಿನ ಅವಶ್ಯಕತೆ ಇದೆ, ಅದು ಬೇಕು.
ಓಕೆ ಓಕೆ. ಹಾಂ ಇದೆ.
ಮತ್ತೆ ಅಗದು ಜಗದು ತಿಂದಾಗ್ಲೇನೆ ನಮ್ಮ ಮನ್ಸಿಗೂ ಒಂದು ತೃಪ್ತಿ, ನಾವು ಊಟ ಮಾಡಿದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರುತ್ತೆ.
ಹ್ಞೂ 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 ಹ್ಞೂ
ಕೆಲವರೆಲ್ಲ ನಮ್ಗೆ ಹೇಳ್ತಾರೆ ಹಲ್ಲಿನ ಸೆಟ್ ಹಾಕೊಂಡಿರ್ತಾರೆ, ನಾವು ಜಗ್ ತಿಂತೀವಿ ಬಟ್ ಆದ್ರೆ ನಮ್ಗೆ ಆ ಸಮಾಧಾನ ಅನ್ಸಲ್ಲ ಅಂತ.
ಹ್ಞೂ
ಅದು ಆ ಏಜ್ ಆದ್ಮೇಲೆ ಅವ್ರಿಗೆ ಅದೊಂದು ಆತಂಕ ಇರುತ್ತೆ ಯಾವಾಗಲೂ, ಈ ನಾನೇನು ತಿನ್ನೋಕ್ಕಾಗಲ್ಲ, ತಿಂದರೂ ಸಮಾಧಾನ ಅನ್ಸಲ್ಲ.
ಹ್ಞೂ ಹ್ಞೂ
ಯಾಕೆ ಅಂದ್ರೆ ನಮ್ಮ ಹಲ್ಲು ನಮ್ಮ ಹಲ್ಲೆ, ನೀವು ಒಂದು ಕೋಟಿ ರೂಪಾಯಿ ಕೊಟ್ಟರು ನಾನು ನಿಮ್ಮ ಹಲ್ಲು ಥರ ಮಾಡೋದಕ್ಕೆ ಸಾಧ್ಯ ಇಲ್ಲ.
ಇಲ್ಲ ಇಲ್ಲ, ಹೌದು, ಗಾಡ್ ಗಿಫ್ಟ್ ಅದು.
ಚೆನ್ನಾಗಿರೋದನ್ನ ಮಾಡ್ಬೋದು, ಬಟ್ ಆದರೆ ಗಾಡ್ ಗಿಫ್ಟ್.
ಹೌದು
ಅದಕ್ಕಾಗಿ ವಜ್ರಕ್ಕಿಂತ ಅಮೂ ಅತ್ಯಮೂಲ್ಯವಾದ ವಸ್ತು ಯಾವುದು ಅಂದರೆ ಹಲ್ಲು.
ಹೌದು.
ಅದನ್ನು ಕಾಪಾಡ್ಕೊಳ್ಳಿ. ಆ ಕಾಪಾಡ್ಕೊಳ್ಳೋದ್ರ ಬಗ್ಗೆ ಏನೇನು ಬೇಕೋ ಅದನ್ನೆಲ್ಲ ಕೇಳಿದ್ರೆ ತುಂಬ ಖುಷಿ ಆಗುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಜನರು ಅಟ್ಲೀಸ್ಟು ಎಚ್ಚೆತ್ಕೊಂಡು ಫುಡ್ಡಲ್ಲಿ, ಬ್ರಷಲ್ಲಿ, ಇದರಲ್ಲೆಲ್ಲ ಸ್ವಲ್ಪ ತಡೆಗಟ್ಟುವಿಕೆ ಬಗ್ಗೆ ಅವ್ರು ಕೇಳಿದ್ರು ಅಂದರೆ ತುಂಬ ಖುಷಿಯಾಗುತ್ತೆ.
ಹೌದು ಹೌದು. ಹಾಂ ಹಾಂ.
ಹಾಂ ಸರ್,
ಈಗ ಹಲ್ಲು ನೀವು ಹೇಳಿದ್ರಿ, ಹಲ್ಲು ಗಟ್ಟಿಯಾಗಿರಬೇಕು, ಹಲ್ಲು ಚೆನ್ನಾಗಿರ್ಬೇಕು ಅಂದರೆ ಪೌಷ್ಟಿಕಾಂಶ ಬೇಕು ಅಂತ.
ಹೌದು.
ನಮ್ಮ ಆಹಾರದಲ್ಲಿ ಯಾವ ರೀತಿಯ ಪೌಷ್ಟಿಕಾಂಶ ಅಂದರೆ ಯಾವ ರೀತಿಯ ಆಹಾರವನ್ನು ತಿಂದರೆ ನಮ್ಮ ಹಲ್ಲು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದಾ?
ಹಲ್ಲು ಆ್ಯಕ್ಚುಲಿ ಏನು ಅಂದರೆ ಗರ್ಭದಲ್ಲೇ ಆಗೋಗ್ಬಿಟ್ಟಿರುತ್ತೆ.
ಓಕೆ.
ಮೊದಲನೇ ಹಲ್ಲು ಏನಿದೆ ಹಾಲಲ್ಲಿ ಅಂತೀವಿ, ಅದು ಗರ್ಭದಲ್ಲೇ ಆಗಿರುತ್ತೆ.
ಹಾಂ ಹಾಂ ಹಾಂ. ಓಕೆ.
ಅದ್ರ ನಂತರ ನೆಕ್ಸ್ಟು ಆ ಹಾಲಲ್ಲು ಉದುರೋಗಿ ಬರೋವಂಥ ಹಲ್ಲೇನಿದೆ ಅದು ನಮ್ಮ ಬೆಳವಣಿಗೆ ಆರು ವರ್ಷದ್ದು ಹನ್ನೆರಡು ವರ್ಷದ ಬೆಳವಣಿಗೆ ಎಲ್ಲ ಅದು ಎಲ್ಲ ರೀತಿಯಲ್ಲಿ ಅದರ ಬೆಳವಣಿಗೆ ಆಗ್ತಾ ಆಗ್ತಾ ಅದು ಆವಾಗ ತಯಾರಾಗುತ್ತೆ.
ಹ್ಞೂ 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 ಓಕೆ.
ಸೊ ಮೇಯ್ನ್ ಆಗಿ ನನ್ನ ಕೇಳಿದ್ರೆ ಅಂದ್ರೆ ನಮ್ಮ ನನ್ನ ಅನ್ನೋದಕ್ಕಿಂತ ನಮ್ಮ ಯಾವುದೇ ದಂತವೈದ್ಯರನ್ನು ಕೇಳಿದ್ರೆ ಸ್ವಲ್ಪ ಗಟ್ಟಿ ಪದಾರ್ಥನ ತಿನ್ನಿ ಅಂತ ಹೇಳ್ತಾರೆ.
ಹ್ಞೂ. ಓಕೆ.
ಮಕ್ಕಳಿಗೆಲ್ಲ ಗಟ್ಟಿ ಪದಾರ್ಥ ಕೊಡಿ, ಸೊಪ್ಪು, ತರಕಾರಿ, ಯಾ ಹಣ್ಣು ಇವೆಲ್ಲ ಅಗದು ಜಗದು ತಿನ್ನೋ ಅಂತ ಒಂದು ಏನು ಪದಾರ್ಥಗಳಿದೆ ಆ ಥರದನ್ನ ಕೊಡಿ, ಆದಷ್ಟು ನ್ಯಾಚುರಲ್ ಆಗಿರೋದನ್ನ ಕೊಡಿ ಅಂತ ನಾವು ಸಜೆಸ್ಟ್ ಮಾಡ್ತೀವಿ.
ಹಾಂ ಹಾಂ. ಓಕೆ. ಹೌದು. ಓಕೆ ಓಕೆ.
ಯಾಕೆ ಅಂದರೆ ಈಗ ನಾವು ಸಣ್ಣ ಮಕ್ಕಳಿದ್ದಾಗ ನಿಮಗೆ ಇದು ಗೊತ್ತಿರಬೇಕು, ಪ್ಯಾರ್ಲೆ ಹಣ್ಣು ಅಂದರೆ ನಾವು ಇಲ್ಲಿ ಇನ್ Bengaluru ಇದ್ರಲ್ಲಿ ಸೀಬೆಕಾಯಿ ಅಂತೀವಿ ಗೋವಾಗೆ.
ಹಾಂ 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 ಹಾಂ. ಹೌದು ಹೌದು ಹೌದು. Correct correct.
So ನಾವು ಊರ್ ಬದಿಯಲ್ಲೆಲ್ಲ ಪ್ಯಾರ್ಲೆ ಹಣ್ಣು ಪ್ಯಾರ್ಲೆ ಹಣ್ಣು ಹಣ್ಣಾಗೋದಕ್ಕೆ ಬಿಡ್ತಾ ಇಲ್ಲ, ಕಾಯಿದ್ದಾಗಲೇ ತಿಂದ್ಬಿಡ್ತಿದ್ವಿ ನಾವು.
ಪ್ಯಾರ್ಲೆ ಹಣ್ಣು ಅಂತೀವಿ. ಹಾಂ. ಹೌದು.
ಯಾಕಂದ್ರೆ ನಮ್ಗೆ ಆ ಮಟ್ಟದ ಹಸಿವಿತ್ತು.
Correct correct.
ಅಗದು ಜಗದು ಆ ಕಹಿ ಇದ್ರು ಅದರಲ್ಲೂ ಒಂದು ನಮಗೆ ಸಿಹಿ ಅನ್ನಿಸ್ತಾ ಇತ್ತು, ಒಂದು ಟೇಸ್ಟ್ ಸಿಗ್ತಾ ಇತ್ತು.
ಹೌದು.
ಗೋಯ್ ಬೀಜದ ಹಣ್ಣನ್ನು ನಾವು ಬಿಡ್ತಾ ಇರಲಿಲ್ಲ, ಎಲ್ಲ ಅಗದು ಜಗದು ಅಗದು ಜಗ್ ತಿಂತಿದ್ವಿ. ಅದು ಗೊತ್ತೋ ಗೊತ್ತಿಲ್ಲದೆ ನಮ್ಮ ಆರೋಗ್ಯನ ಇಂಪ್ರೂವ್ ಮಾಡ್ತಾ ಇತ್ತು. ಹಲ್ಲಿನ ಆರೋಗ್ಯ ಇರ್ಬೋದು, ಇಲ್ಲ ನಮ್ಮ ಜನರಲ್ ಆಗಿ ನಮ್ಮ ದೇಹದ ಆರೋಗ್ಯನ ಕೂಡ ಇಂಪ್ರೂವ್ ಮಾಡ್ತಾ ಇತ್ತು.
ಹ್ಞೂ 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 ಹ್ಞೂ. ಹೌದು. ಹ್ಞೂ
ಯಾಕೆ ಅಂದರೆ ನಾವು ಅಗದು ಜಗದು ಅಗದು ಜಗದು ಮಾಡಿದಷ್ಟು ಈ ದವಡೆಗಳೆಲ್ಲ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ.
ಹ್ಞೂ ಹ್ಞೂ.
ಸೊ ಅವಾಗ ರಿಕ್ವೈರ್ಮೆಂಟ್ ಕೂಡ ಹಲ್ಲು ಕೂಡ ಸ್ವಲ್ಪ ಸ್ಟ್ರೆಂತ್ ಆಗೇ ಬರುತ್ತೆ, ಬರೋ ಹಲ್ಲು ಕೂಡ ಆ ಸ್ಟ್ರೆಂತಿಗೆ ಅಡ್ಜಸ್ಟ್ ಆಗಿ ಬರುತ್ತೆ.
ಓಕೆ ಓಕೆ. ಹ್ಞೂ ಹ್ಞೂ
ಆದರೆ ಈಗ ನಾವೇನು ಮಾಡ್ತಾ ಇದೀವಿ, ಮಕ್ಳಿಗೆ ಆ ರೀತಿ ಆಹಾರಗಳನ್ನ ಕೊಡ್ತಾ ಇಲ್ಲ. ಮೊದಲೆಲ್ಲ ಸೊಪ್ಪು, ತರಕಾರಿ ಯಾವುದೇ ಅದು ಕೆಲವೊಂದೆಲ್ಲ ನಾವು ಹಸಿನೇ ಅಗದು ಜಗದು ತಿಂತಾ ಇದ್ವಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಈಗ ನಾವು ಅದು ತಿಂತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಈಗೆಲ್ಲ ನಾವು ರೆಡಿಮೇಡ್ ಫುಡ್ಡನ್ನು ಮಕ್ಳಿಗೆ ಕೊಡ್ತಾ ಇದೀವಿ.
ಹೌದು.
ಹಾಗಾಗಿ ಮಕ್ಕಳಲ್ಲಿ ಈಗಲೇ ಹಲ್ಲು ಉಳ್ಕಾಗುವಂಥ ಸಮಸ್ಯೆ ಕಾಣಿಸ್ತಾ ಇದೆ.
ಹ್ಞೂ ಹ್ಞೂ
ನಮಗೆಲ್ಲ ಹಲ್ಲು ಉದ್ ಉದ್ರೋಗಿದ್ದು ಗೊತ್ತಿಲ್ಲ, ಹಲ್ಲು ಬಂದಿದ್ದು ಗೊತ್ತಿಲ್ಲ, ಹಲ್ಲಿನ ಸಮಸ್ಯೆ ಅನ್ನೋದೇ ಇರಲಿಲ್ಲ.
ಹ್ಞೂ ಹ್ಞೂ. <laughs> ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು
ಆದ್ರೆ ಈಗ ಮಕ್ಳಿಗೋಸ್ಕರ ಮಕ್ಳಿಗೋಸ್ಕರ ಮಕ್ಕಳದ್ದೇ ದಂತ ವೈದ್ಯರಿದ್ದಾರೆ, ಮಕ್ಕಳ ದಂತ ವೈದ್ಯರಂತೇಳಿ.
ಹೌದು. <laughs>
ಅದು ಯಾಕಾದ್ರ ಅವಶ್ಯಕತೆ ಬಂತು ಅಂದ್ರೆ ನಮ್ಮ ಆಹಾರ ಪದ್ಧತಿ, ಲೈಫ್ ಸ್ಟೈಲಲ್ಲಿ ಚೇಂಜ್ ಆಗಿರೋದ್ರಿಂದ, ನಾವು ಮಕ್ಕಳನ್ನ ಬೆಳೆಸೋ ರೀತಿ ಸ್ವಲ್ಪ ಚೇಂಜ್ ಆಗಿರೋದ್ರಿಂದ ಈ ರೀತಿ ಇದಾಗಿದೆ.
ಹ್ಞೂ ಹ್ಞೂ. Yes sir, ನಿಜವಾಗ್ಲೂ ಖುಷಿ ಆಯಿತು. ನಾಳೆ ಎಪಿಸೋಡ್ನಲ್ಲಿ ಮಕ್ಕಳ ಹಲ್ಲಿನ ಸಮಸ್ಯೆಯ ಬಗ್ಗೆನೇ ಮಾತಾಡೋಣ, ಅದ್ರ ಬಗ್ಗೆ ಒಂದು ಸ್ಪೆಷಲ್ ಎಪಿಸೋಡ್ ಮಾಡೋಣ ಅಂತ ಅನ್ಕೊಂತೀನಿ.
ಓಕೆ,
ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಹಲ್ಲಿನ ಬಗ್ಗೆ ಇಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈಗ ನನ್ನ ಹತ್ರ ಇರುವ ಪ್ರಶ್ನೆಯನ್ನು ನಾನು ಡಾಕ್ಟ್ರಿಗೆ ಕೇಳ್ತಾ ಇರ್ತೀನಿ. ಸೊ ನನ್ನ ಪ್ರಶ್ನೆನ ಬಿಟ್ಟು ನಮ್ಮ ವೀಕ್ಷಕರಿಗೆ ಒಂದಿಷ್ಟು ಪ್ರಶ್ನೆ ಇರುತ್ತೆ. ಸೊ ಅವರು ಕಮೆಂಟ್ ಮಾಡಿದ್ರೆ ಆ ಪ್ರಶ್ನೆಗೂ ಮುಂದಿನ ಕಾರ್ಯಕ್ರಮದಲ್ಲಿ ನಾವು ಉತ್ತರ ಕೊಡೋ ಪ್ರಯತ್ನ ಮಾಡೋಣ ಸರ್, ಅಲ್ವಾ?
ಸಾಧ್ಯ ಸಾಧ್ಯ ಆದಷ್ಟು ಮಾಡಿ.
ಎಸ್, ಯಾಕಂದ್ರೆ ನನ್ನ ಪ್ರಶ್ನೆ ಮಾತ್ರ ಬೇಡ, ಅವ್ರ ಪ್ರಶ್ನೆಗೂ ಒಂದು ಪ್ರಾಮಿನೆನ್ಸ್ ಕೊಟ್ಟು ಅದನ್ನ ಎಸ್
ಹೌದು, ಸಮಸ್ಯೆ ಇರೋರ್ ಪ್ರಶ್ನೆ ಉತ್ತರಿಸೋದ್ರಲ್ಲಿ ಇನ್ನೂ ಚೆನ್ನಾಗಿರುತ್ತೆ.
ಇನ್ನು ಚೆನ್ನಾಗಿರುತ್ತೆ, ಅವರಿಗೊಂದು ಅನುಕೂಲ ಆದಂಗೂ ಆಗುತ್ತೆ.
ಹೌದು ಹೌದು ಹೌದು.
ಸೊ ಹಾಗಾಗಿ ನಿಮ್ಮಲ್ಲೇನೋ ಪ್ರಶ್ನೆಗಳಿದ್ರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಬರೀರಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. Stay tune Heggadde studio.